ಇಲ್ಲಿಯವರೆಗೆ ಗಣಿಗಾರಿಕೆ ಮಾಡಿದ ಎಲ್ಲಾ ಚಿನ್ನವು ಇನ್ನೂ ಅಸ್ತಿತ್ವದಲ್ಲಿದೆ ಎಂಬ ತತ್ವವು ಸರಿಯಾಗಿದೆ, ಏಕೆಂದರೆ ಚಿನ್ನವು ಒಂದು ಶ್ರೇಷ್ಠ ಲೋಹ, ನೋಬಲ್ ಮೆಟಲ್ ಆಗಿದ್ದು, ಸಾಮಾನ್ಯ ಭೌತಿಕ ಅಥವಾ ರಾಸಾಯನಿಕ ಪ್ರಕ್ರಿಯೆಗಳಿಂದ ಇದು ವಾಸ್ತವವಾಗಿ ನಾಶವಾಗುವುದಿಲ್ಲ. ರಾಸಾಯನಿಕ ಸ್ಥಿರತೆ, ಕೆಮಿಕಲ್ ಸ್ಟೆಬಿಲಿಟಿ. ಚಿನ್ನವು ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸುವುದಿಲ್ಲ, ಇದು ತುಕ್ಕು ಹಿಡಿಯುವುದಿಲ್ಲ ಅಥವಾ ಕಳಂಕಿತವಾಗುವುದಿಲ್ಲ ಮತ್ತು ಹೆಚ್ಚಿನ ಆಮ್ಲಗಳನ್ನು ವಿರೋಧಿಸುತ್ತದೆ. ಇದನ್ನು ಕರಗಿಸಬಹುದು, ಆದರೆ ಅತ್ಯಂತ ಪ್ರಬಲವಾದ ನಿರ್ದಿಷ್ಟ ಆಮ್ಲಗಳ ಮಿಶ್ರಣವಾದ ಆಕ್ವಾ ರೀಜಿಯಾ, ನೈಟ್ರೋ ಹೈಡ್ರೋಕ್ಲೋರಿಕ್ ಆಮ್ಲ ಅಥವಾ ಕೆಲವು ಸೈನೈಡ್ ದ್ರಾವಣಗಳಿಂದ ಮಾತ್ರ. ಆದಾಗ್ಯೂ, ಚಿನ್ನವನ್ನು ಕರಗಿಸುವುದರಿಂದ ಅದು ನಾಶವಾಗುವುದಿಲ್ಲ. ಅದು ಕೇವಲ ಅದನ್ನು ಹೆಚ್ಚು ಹರಡಿರುವ ಕರಗುವ ಸಂಯುಕ್ತವಾಗಿ ಪರಿವರ್ತಿಸುತ್ತದೆ. ಅದರಿಂದ ಅದನ್ನು ಮತ್ತೆ ಪಡೆಯಬಹುದು ಮತ್ತು ಅದರ ಲೋಹದ ರೂಪಕ್ಕೆ ಹಿಂತಿರುಗಿಸಬಹುದು. ಭೌತಿಕ ಸ್ಥಿರತೆ, ಫಿಸಿಕಲ್ ಸ್ಟೆಬಿಲಿಟಿ. ಬೆಂಕಿ ಅಥವಾ ತೀವ್ರವಾದ ಶಾಖವು ಚಿನ್ನವನ್ನು ನಾಶ ಮಾಡುವ ಬದಲು ಕರಗಿಸುತ್ತದೆ ಅಷ್ಟೇ. ಇದನ್ನು ಅನಂತವಾಗಿ ಕರಗಿಸಬಹುದು ಮತ್ತು ಪುನಃ ಎರಕಹೊಯ್ಯಬಹುದು. ನಿಜವಾದ ನಾಶ, ಟ್ರೂ ಡಿಸ್ಟ್ರಕ್ಷನ್. ಚಿನ್ನ ಔ ಎಂಬ ಅಂಶವನ್ನು ನಿಜವಾಗಿಯೂ ನಾಶ ಮಾಡಲು ಅಥವಾ ಬೇರೊಂದು ಅಂಶವಾಗಿ ಬದಲಾಯಿಸಲು ಇರುವ ಏಕೈಕ ಮಾರ್ಗವೆಂದರೆ ಪರಮಾಣು ಕ್ರಿಯೆ, ನ್ಯೂಕ್ಲಿಯರ್ ರಿಯಾಕ್ಷನ್. ಇದು ಭೂಮಿಯ ಮೇಲ್ಮೈಯಲ್ಲಿ ಯಾವುದೇ ಸಾಂಪ್ರದಾಯಿಕ ಮಾನವ ಚಟುವಟಿಕೆ ಅಥವಾ ನೈಸರ್ಗಿಕ ಪ್ರಕ್ರಿಯೆಗಳಲ್ಲಿ ಸಂಭವಿಸುವುದಿಲ್ಲ. ಸಾರಾಂಶ: ಇದುವರೆಗೆ ಗಣಿಗಾರಿಕೆ ಮಾಡಿದ ಹೆಚ್ಚಿನ ಚಿನ್ನವು ತಾಂತ್ರಿಕವಾಗಿ ಇನ್ನೂ ಅಸ್ತಿತ್ವದಲ್ಲಿದ್ದರೂ, ಒಂದು ಸಣ್ಣ, ಅಳೆಯಲಾಗದ ಪ್ರಮಾಣವು ಕಳೆದುಹೋಗಿದೆ ಅಥವಾ ಮರುಪಡೆಯಲಾಗದಂತಿದೆ ಎಂದು ಪರಿಗಣಿಸಲಾಗಿದೆ. ಇದೇ ರೀತಿಯ ಹೆಚ್ಚಿನ ಸಂಗತಿಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.